ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ನಡೆಯಲಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ವಿದ್ಯಾರ್ಥಿಗಳಿಗೆ ಶಿರಾ ಕ್ಷೇತ್ರದ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಶುಭ ಕೋರಿದರು.
ತಮ್ಮ ಕಚೇರಿಯಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಪ್ಪ ಅವರು, ಮಾರ್ಚ್ ಇಪ್ಪತ್ತೊಂದರಿಂದ ಏಪ್ರಿಲ್ ನಾಲ್ಕರವರೆಗೆ ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಪರೀಕ್ಷೆ ಆರಂಭವಾಗಿ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆಯಲಿದೆ. ಸುಮಾರು ಹದಿನಾಲ್ಕು ಕೇಂದ್ರಗಳಲ್ಲಿ ಪರೀಕ್ಷೆ ಆರಂಭವಾಗಲಿದ್ದು, ಈ ವರ್ಷದಲ್ಲಿ ಶೇಕಡಾ ಎಂಬತ್ತಕ್ಕಿಂತ ಹೆಚ್ಚು ಫಲಿತಾಂಶ ನಮ್ಮ ಶಿರಾ ತಾಲೂಕಿಗೆ ದಾಖಲಾಗಲಿದೆ ಎಂದು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈಗ ನಡೀತಕ್ಕಂತಹ ಪರೀಕ್ಷೆ ಹದಿನಾಲ್ಕು ಕೇಂದ್ರಗಳಲ್ಲಿ ಪರೀಕ್ಷಾ ಕೇಂದ್ರಗಳನ್ನು ಗುರುತಿಸಿಕೊಂಡು ಪರೀಕ್ಷೆ ನಡಿ ನಡೆಸ್ತಾ ಇದ್ದೇವೆ. ಇವತ್ತಾಲೆ ಪ್ರಶ್ನೆ ಪತ್ರಿಕೆ ಬಂದಿದೆ, ಅದನ್ನು ಖಜಾನೆಯಲ್ಲಿ ಠೇವಣಿ ಮಾಡಿದ್ದೇವೆ. ತಹಸೀಲ್ದಾರರು ಮತ್ತೆ ಬಿ ಒ ಹಾಗೆ ಖಜಾನಾಧಿಕಾರಿಗಳು ಮೂರು ಜನರ ಜಂಟಿ ಖಾತೆಯಲ್ಲಿ ಠೇವಣಿಯನ್ನು ಮಾಡುವಂಥ ಕೆಲಸವನ್ನ ನಾವು ಮಾಡಿದ್ದೇವೆ. ಇಪ್ಪತ್ತೊಂದರಿಂದ ಇಪ್ಪತ್ತೊಂದು ಮಾರ್ಚಿಯಿಂದ ನಾಲ್ಕು ಏಪ್ರಿಲ್ವರೆಗೆ ಪರೀಕ್ಷೆ ನಡೆಯುತ್ತೆ. ಈ ಪರೀಕ್ಷೆ ಪ್ರತಿದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನಾವು ಪ್ರ ಪ್ರತಿ ಮಕ್ಕಳನ್ನು ಕೂಡ ನಿಗದಿತ ಸ್ಥಳಕ್ಕೆ ಬರುವಂತೆ, ಉತ್ತಮ ರೀತಿಯಲ್ಲಿ ಬರುವಂತೆ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅಲ್ಲಿ ಮೂಲಭೂತ ಸೌಲಭ್ಯಗಳಾದಂತಹ ಕೊಠಡಿಗಳ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಡೆಸ್ಕುಗಳ ವ್ಯವಸ್ಥೆ ಎಲ್ಲವನ್ನೂ ಕೂಡ ವ್ಯವಸ್ಥೆ ಮಾಡಿದ್ದೇವೆ. ವಿಶೇಷವಾಗಿ ಬಿಸಿಲಿನ ತಾಪ ಹೆಚ್ಚಿಗೆ ಇರೋದ್ರಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಮತ್ತೆ ಆರೋಗ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ತಾಲೂಕು ಆರೋಗ್ಯ ಕೇಂದ್ರಕ್ಕೆ ಮನವಿಯನ್ನು ಕೂಡ ಮಾಡಿದ್ದೇವೆ. ಓ ಆರ್ ಎಸ್ ಪೌಡರ್ನ ಹೆಚ್ಚು ಸಂಗ್ರಹಿಸಿಟ್ಟುಕೊಳ್ಳಿ, ಮಕ್ಕಳಿಗೆ ದಾಹ ಆದಾಗ ಅಥವಾ ಸುಸ್ತಾದಾಗ ಅದನ್ನು ಕುಡಿಸುವಂತ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಎನ್ನುವಂತಹ ಒಂದು ಮನವಿಯನ್ನು ಕೂಡ ಆರೋಗ್ಯ ಇಲಾಖೆ ಜೊತೆಯಲ್ಲಿ ಮಾಡಿಕೊಂಡಿದ್ದೇವೆ.
ಪ್ರಧಾನಿ ನರೇಂದ್ರ ಮೋದಿ ಅವರು ಸುನೀತಾ ವಿಲಿಯಮ್ಸ್ ಮತ್ತವರ ತಂಡ ಬಾಹ್ಯಾಕಾಶದಿಂದ ಮರಳಿ ಭೂಮಿಗೆ ಬಂದಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು.
ಒಂಬತ್ತು ತಿಂಗಳ ನಂತರ ನಾಸಾ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್, ಬೂಚ್ ವಿಲ್ಮೋರ್, ನಾಸಾದ ನಿಕ್ ಹೈ ಮತ್ತು ರಷ್ಯಾ ಗಗನಯಾತ್ರಿ ಅಲೆಕ್ಸಾಂಡರ್ ಗೋರ್ಬುನೋವ್ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ನಿನ್ನೆ ಬೆಳಗ್ಗೆ ಭೂಮಿಗೆ ಮರಳಿದ್ದು ಪ್ರಧಾನಿ ನರೇಂದ್ರ ಮೋದಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಕೆಲ ದಿನಗಳ ಹಿಂದೆ ಬರೆದಿದ್ದ ಪತ್ರದಲ್ಲಿ ಸುನೀತಾ ವಿಲಿಯಮ್ಸ್ ಅವರನ್ನ ಆಹ್ವಾನಿಸಿದ್ದಾರೆ. ಸುನೀತಾ ವಿಲಿಯಮ್ಸ್ ಮತ್ತು ಕ್ರೂ ನೈನ್ ತಂಡ ಸುರಕ್ಷಿತವಾಗಿ ಭೂಮಿಗೆ ಮರಳಿದ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ಎಕ್ಸ್ನಲ್ಲಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಸುನೀತಾ ವಿಲಿಯಮ್ಸ್ ಅವರೊಂದಿಗಿನ ಹಳೆಯ ಫೋಟೋವನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿರುವ ಅವರು welcome crew nine, earth miss you ಎಂದು ಕ್ಯಾಪ್ಷನ್ ನೀಡಿದ್ದಾರೆ.
ಕೊರಟಗೆರೆ ಚಾಣಕ್ಯ ಸ್ಕೂಲ್ ಶಾಲಾ ಮಕ್ಕಳಿಗೆ ಬಾಹ್ಯಾಕಾಶದಿಂದ ಮರಳಿ ಭೂಸ್ಪರ್ಶ ಮಾಡಿದ ಭಾರತ ಮಾತೆಯ ಹೆಮ್ಮೆಯ ಪುತ್ರಿ ಸುನೀತಾ ವಿಲಿಯಮ್ಸ್ ಸಾಹಸದ ಬಗ್ಗೆ ಟಿವಿಯ ಮೂಲಕ ವೀಕ್ಷಿಸಲು ಅವಕಾಶ ಮಾಡಿಕೊಟ್ಟು ಮಾಹಿತಿ ತಿಳಿಸಿದರು.
ಕೊರಟಗೆರೆ ಚಾಣಕ್ಯ ಸ್ಕೂಲ್ನಲ್ಲಿ ಮಕ್ಕಳಿಗೆ ವಿಜ್ಞಾನದ ಸಂಶೋಧನೆಯಲ್ಲಿ ಏನೆಲ್ಲ ಸಾಧನೆಗಳು ಮಾಡಬಹುದು ಎನ್ನುವುದಕ್ಕೆ ಮಾದರಿಯಾದ ಬಾಹ್ಯಾಕಾಶದಿಂದ ಇನ್ನೂರ ಎಂಬತ್ತಾರು ದಿನಗಳು ಇನ್ನೂರ ಎಂಬತ್ತಾರು ದಿನಗಳು ಒಂಬತ್ತು ತಿಂಗಳಿಗೂ ಹೆಚ್ಚು ಕಾಲ ಅಂತರಿಕ್ಷದಲ್ಲಿ ಸಂಶೋಧನೆಯನ್ನ ನಡೆಸಿದ ನಾಸಾ ಗಗನಯಾತ್ರಿಗಳಾದ ಬೂಚ್ ವಿಲ್ಮೋರ್ ಮತ್ತು ಸುನೀತಾ ವಿಲಿಯಮ್ಸ್ ಎಂದು ಭೂಸ್ಪರ್ಶ ಮಾಡಿರುವ ಸಾಧಕರು. ನಮ್ಮ ಭಾರತ ಮಾತೆಯ ಹೆಮ್ಮೆಯ ಮಗಳು ಸುನೀತಾ ವಿಲಿಯಮ್ಸ್ ಅವರ ಬಗ್ಗೆ ಶಿಕ್ಷಕರು ಮಕ್ಕಳಿಗೆ ತಿಳಿಸಿಕೊಟ್ಟು ಬಾಹ್ಯಾಕಾಶದಿಂದ ಮರಳಿ ಭೂಸ್ಪರ್ಶ ಮಾಡಿದ ಸುನೀತಾ ವಿಲಿಯಮ್ಸ್ ಅವರ ಸಾಹಸದ ಬಗ್ಗೆ ಟಿವಿ ಮೂಲಕ ವೀಕ್ಷಿಸಲು ಅನುವು ಮಾಡಿಕೊಟ್ಟಿದ್ದರು. ಆಡಳಿತ ಮಂಡಳಿಯಿಂದ ಮಕ್ಕಳಿಗೆ ಸಿಹಿ ಹಂಚಿ ಸಂತೋಷ ವ್ಯಕ್ತಪಡಿಸಿದರು.
ರಸ್ತೆ ಕೆಲಸಕ್ಕೆ ಮೆಟೀರಿಯಲ್ ಸಪ್ಲೈ ಮಾಡಿದ ಹಣ ಕೇಳಿದ್ದಕ್ಕೆ ಕಾಂಟ್ರಾಕ್ಟರ್ ಜಯಣ್ಣ ಸುಳ್ಳು ದಾಖಲೆ ಸೃಷ್ಟಿಸಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿ ಪತ್ರಿಕಾ ಹೇಳಿಕೆಯನ್ನ ನೀಡಿದ್ದು ನನಗೆ ಮಾನಸಿಕವಾಗಿ ನೋವಾಗಿದೆ ಎಂದು ಮೆಟೀರಿಯಲ್ ಕಾಂಟ್ರಾಕ್ಟರ್ ಚೆಲುವರಾಜು ಎಲ್ಲ ದಾಖಲೆಗಳನ್ನು ಮಾಧ್ಯಮದ ಮುಂದಿಟ್ಟು ತಮ್ಮ ನೋವನ್ನು ತೋಡಿಕೊಂಡಿರುವ ಘಟನೆ ಚಿಕ್ಕನಾಯಕನ ಹಳ್ಳಿಯಲ್ಲಿ ನಡೆದಿದೆ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಹೋಬಳಿಯ ಸಬ್ಬೇನಹಳ್ಳಿ ಗ್ರಾಮದ ವಾಸಿ ಚೆಲುವರಾಜು ಸುಮಾರು ವರ್ಷಗಳಿಂದ ಮೆಟೀರಿಯಲ್ ಕಾಂಟ್ರಾಕ್ಟರ್ ಮಾಡಿಕೊಂಡು ಬಂದಿದ್ದು, ಹುಳಿಯಾರಿನಲ್ಲಿ ರಸ್ತೆ ಕೆಲಸಕ್ಕೆ ಒಂಬತ್ತು ಲಕ್ಷಕ್ಕೂ ಹೆಚ್ಚು ಹಣದ ಮೆಟೀರಿಯಲ್ ಸಪ್ಲೈ ಮಾಡಿದ್ದರು. ಈ ಮೆಟೀರಿಯಲ್ ಸಪ್ಲೈ ಮಾಡಿದ ಹಣವನ್ನ ಚೆಲುವರಾಜು ಕೇಳಿದ್ದಕ್ಕೆ ಗುತ್ತಿಗೆದಾರ ಜಯಣ್ಣ ನೀನೇ ನನಗೆ ಇಪ್ಪತ್ತು ಲಕ್ಷ ಕೊಡಬೇಕು ಎಂದು ಹುಳಿಯಾರು ಪೊಲೀಸ್ ಠಾಣೆಯಲ್ಲಿ ಸುಳ್ಳು ದೂರು ದಾಖಲಿಸಿದ್ದಾರೆ. ಅದರ ಜೊತೆಗೆ ಪತ್ರಿಕೆ ಹೇಳಿಕೆಯನ್ನ ನೀಡಿದ್ದು, ನನಗೆ ಮಾನಸಿಕವಾಗಿ ನೋವಾಗಿದೆ ಎಂದು ಚೆಲುವರಾಜು ಎಲ್ಲ ದಾಖಲೆಗಳನ್ನ ಮಾಧ್ಯಮದವರ ಮುಂದಿಟ್ಟು ತಮ್ಮ ನೋವನ್ನ ತೋಡಿಕೊಂಡರು. ನಾವು ಮಾಡಿದ ಕೆಲಸಕ್ಕೆ ಕೂಲಿ ಕೇಳುವುದು ತಪ್ಪೇ ಎಂದು ಮಾಧ್ಯಮದವರ ಮುಂದೆ ಹೇಳಿಕೊಂಡು ನನಗೆ ನ್ಯಾಯ ದೊರಕಿಸಿಕೊಡಿ ಎಂದು ಮನವಿ ಮಾಡಿಕೊಂಡರು.
ನನ್ನ ಊರು ಸಬ್ಬೇನಹಳ್ಳಿ ಗ್ರಾಮ, ಚಿಕ್ಕನಾಯಕನಹಳ್ಳಿ ತಾಲೂಕು, ಅಂದಿನಕೆರೆ ಹೋಬಳಿ, ತುಮಕೂರು ಡಿಸ್ಟಿಕ್ಕು. ನನಗೆ ಜಯಣ್ಣ ಅನ್ನೋ ವ್ಯಕ್ತಿದು ಕೆಲಸ ಇರ್ತದೆ ಉಳಿಯಾರಲ್ಲಿ. ಪಾಗೋಡಿಂದ ರಾಜು ಒಬ್ಬರು ಡ್ರೈನ್ ಕೆಲಸಕ್ಕೆ ಅಂತ ಬರ್ತಾರೆ. ಅವರು ಜಿ ಕೆ ಟ್ರೇಡರ್ಸ್ ಹತ್ರ ನನಗೆ ಪರಿಚಯ ಮಾಡಿಸ್ಕೊಡ್ತಾರೆ, ಹಿಂಗೆ ಜಯಣ್ಣವರು ಕೆಲಸ ಇದೆ ಮಾಡಿಕೊಡು ಅಂತ. ನಾನು ಆಯಿತು ಅಂತ ಒಪ್ಕೊತೀನಿ. ಅದಾದ ಮಾರನೇ ದಿನ ಹಿಂಗೆ ಗೊತ್ತಾಗುತ್ತೆ ನಮ್ಮವನೇವನು ಅಂತ ನನಗೆ. ಇವ್ನು ನಮ್ಮ ಕ್ಯಾಸ್ಟ್ ಅಂತ ಗೊತ್ತಿರಲ್ಲ ನನಗೆ, ನಾವು ಬೋವಿಸ್ ಅಂತ. ಆಮೇಲೆ ಅವನೇ ಹೇಳ್ತಾನೆ ನಾನು ನಿಮ್ಮವರೇ ಅಂತ. ಆಯಿತು ಕುಲಸ್ತ ಅಂದ್ಬಿಟ್ಟು ನಾ ಏನು ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ ನಿಮಗೆ, ಬೇಗ ಕೆಲಸ ಮಾಡಿಕೊಟ್ಬಿಡ್ರಿ, ನಾನು ಸಿ ಎಮ್ ಆಫೀಸಲ್ಲಿ ಯಾವಾಗಲೂ ಇರ್ತೀನಿ ಅಂತ ನನಗೆ ಹೇಳ್ತಾನೆ. ನಾವು ಏನೇ ಇರಲಿ ನಮ್ಗೆ ಯಾಕೆ ನಾವು ಕೆಲ್ಸಕ್ಕೆ ಬಂದ್ವಿ ಅಂತ ಕೆಲಸ ಮಾಡ್ತೀವಿ. ಜಲ್ಲಿ, ಎಮ್ ಸ್ಯಾಂಡು, ವೆಟ್ ಮಿಕ್ಸು ಎಲ್ಲ ಹಾಕ್ಬಿಟ್ಟು ರೋಡಿಗೆ ಮೆಟಲ್ ಹೊಡ್ಕೊಡ್ತೀವಿ ಪೂರಾ ಅವನ ಹತ್ರ. ಅವ್ನು ನನಗೆ ನಾಲ್ಕೂವರೆ ಲಕ್ಷ ದುಡ್ಡು ಕೊಡ್ತಾನೆ. ನಂದು ಒಂಬತ್ತು ಲಕ್ಷ ಪೇಮೆಂಟ್ ಆಗಿರ್ತತೆ ಕೆಲಸದ ವಿಚಾರವಾಗಿ. ಎಲ್ಲ ರೈಟಿಂಗಲ್ಲಿ ಬರ್ಕೊಡ್ತಾನೆ ನನಗೆ ಅವನು, ಇಷ್ಟಿಷ್ಟು ನೀನು ಕೊಡಬೇಕು, ಇಷ್ಟಿಷ್ಟು ನೀನು ಕೊಡಬೇಕು, ಇದು ಪರ್ಮನೆಂಟು ಅವ್ನಿಗೆ ಹೊಡೆದಿರೋದು ಪೂರಾ ಫೋಟೋ ಸಮೇತ, ಗಾಡಿಗಳು ಫೋಟೋ ಸಮೇತ ಇದರಲ್ಲಿದೆ.
ಎಲ್ಲೆಲ್ಲಿ ಎಲ್ಲಿಂದ ಲೋಡಾಗಿ ಬರ್ತದೆ ಗಾಡಿ ಫೋಟೋ ಪೂರ್ತಿ ಬರ್ತದೆ. ಎಲ್ಲಿ ಕ್ರಷರ್ಲು ತಗೋಬೋದು ನೀವು ಹೋಗಿದ್ದನ್ನ ಡೇಟ್ ವೇಸ್ ಹೊಡೆದ್ರೆ. ಕೊಡೋಕೆ ಟಾರ್ಚರ್ ಮಾಡ್ತಾರೆ. ಇಪ್ಪತ್ತು ಲಕ್ಷ ನಾನು ಖರ್ಚು ಮಾಡಿದ್ದೀನಿ ನಿಮಗೆ ಅಂತ ಹೇಳ್ತಾರೆ. ಲೆಕ್ಕ ಕೇಳಿದ್ರೆ ಪೊಲೀಸ್ನವರು ಲೆಕ್ಕ ಕೇಳಿದ್ರು ಲೆಕ್ಕ ಅಲ್ಲಿನೂ ಕೊಡಲಿಲ್ಲ. ಕೇಳಿದ್ರೆ ಕೇಳಂಗೆ ಕಂಪ್ಲೇಂಟ್ ಆಗೋಯಿತು.
ಕಂಪ್ಲೇಂಟ್ ಆಗಿತ್ತಾ ಆಲ್ರೆಡಿ? ನೀವು ಕೊಟ್ಟಿದ್ರೆ, ಅವರು ಕೊಟ್ಟಿದ್ರು.
ನಾನು ಕೊಟ್ಟಿದ್ದೀನಿ, ಅವ್ರು ಕೊಟ್ಟಿಲ್ಲ. ಚಿಕ್ಕನಾಗಳೆ ಉಳಿಯಾರಲ್ಲಿ ನಾನು ಕೊಟ್ಟಿದ್ದೆ. ಯಾಕೆ ಅಂದರೆ ನಾನು ಟಾರ್ಚರ್ ಜಾಸ್ತಿ ಆಗೋಯ್ತು. ಇಪ್ಪತ್ತು ಲಕ್ಷ ನಾನು ಖರ್ಚು ಮಾಡಿದ್ದೀನಿ, ನನಗೆ ದುಡ್ಡು ಕೊಡು. ಅವ್ರ ಮಿಸ್ಸಸ್ ಕೈಲೂ ಮಾಡಿಸಿದ್ರು ರೆಕಾರ್ಡಿಂಗ್ ಇದೆ, ಅವ್ರು ಮಾಡೋದು ರೆಕಾರ್ಡಿಂಗ್ ಇದೆ. ಖರ್ಚು ಮಾಡಿದ್ರೆ ನಾನು ಇಪ್ಪತ್ತು ಲಕ್ಷ ಖರ್ಚು ಮಾಡ್ಯಾರ ಅಂತ ಹೇಳ್ತಾರಲ್ಲ, ಇನ್ನೂ ಎರಡು ಲಕ್ಷ ಅವ್ರು ಖರ್ಚು ಕೊಡ್ತೀನಿ ಲೆಕ್ಕ ಕೊಡಂದ್ರು ಕೊಡ್ತಾ ಇಲ್ಲ ಅವರು. ದುಡ್ಡು ಕೇಳಿದ್ರೆ ಈಗ ಆಗ ಈಗ ಆಗ ಅಂತ ಹಿಂಗೆ ಕತೆ ಕಳ್ಕೊಂಡು ಹೋಗ್ತಾರೆ. ನಾನು ಕೊಡೋಕೆ ರೆಡಿ ಇದ್ದೀನಿ, ಅವ್ರು ಲೆಕ್ಕ ಕೊಡಲಿ ಸರ್. ಈಗ ನಂದು ಹೆಂಗೆ ಪೂರ್ತಿ ಪ್ರೂಫ್ ಇದೆಯೋ ಆ ಥರ ಕೊಡಲಿ ಅವರು. ಈಗ ನಾನು ಯಾವ ಥರ ಪ್ರೂಫ್ ಇಟ್ಕೊಂಡಿದ್ದೀನಿ, ಏನೇನು ಕೆಲಸ ಮಾಡಿದ್ದೀನಿ ಅಂತ ಐತೆ, ಫೋಟೋಸ್ ಐತೆ, ಆ ಡೀಟೇಲ್ ಅವ್ರು ಕೊಡಲಿ ಸರ್. ನಾನು ಅವ್ರಿಗೆ ಯಾವುದೇ ಕಾರಣಕ್ಕೆ ದುಡ್ಡು ಮೋಸ ಮಾಡಲ್ಲ. ಇಪ್ಪತ್ತು ಲಕ್ಷ ಬೇಲಿ ಖರ್ಚಾಗೈತೆ ಅಂದರೆ ನಾನು ಕೊಡೋಕೆ ಸಿದ್ಧವಾಯಿನಿ ಸರ್. ನಾನೆಲ್ಲ ಅಧಿಕಾರಿ ಹತ್ರ ತಿಳ್ಕೊಂಡಿದ್ದೀನಿ ಎಷ್ಟು ಖರ್ಚಾಗುತ್ತೆ ನಮ್ಮ ಕೇಸ್ಗೆ ಅಂತ. ನಾನು ಎಜುಕೇಷನಲ್ಲಿ ಕಮ್ಮಿನೇ ಇರ್ಬೋದು, ಬಟ್ ಐಡಿಯಾ ದೇವ್ರು ಚೆನ್ನಾಗಿ ಕೊಟ್ಟಿದ್ದಾನೆ ನನಗೆ. ಯಾವ ಥರ ಲೆಕ್ಕ, ಯಾವ ಥರ ಬುಕ್ಕು. ನಾನು ಎಜುಕೇಷನ್ ಕಮ್ಮಿ ಅಂತ ನಾನು ಒಪ್ಕೊಂತೀನಿ, ಇಲ್ಲ ಅಂತ ಹೇಳಲ್ಲ. ನಾನು ಅಷ್ಟೋದಿನ ಇಷ್ಟೋದಿನ ಅವ್ರ ಥರ ಏನಿಲ್ಲ. ನಾನು ನಾನು ಹೇಳ್ತಾ ಇರೋದು ನಾನು ಕಷ್ಟ.
ನಿಮಗೆ ದುಡ್ಡು ಎಷ್ಟು ಬರಬೇಕು ಈಗ ಟೋಟಲಿ?
ನನಗೆ ಅವ್ರು ಕೊಡ್ಬೇಕಾದ್ರೆ ಐದುವರೆ ಲಕ್ಷ ನನಗೆ ಕೊಡ್ಬೇಕು ಸರ್. ಐದು ಲಕ್ಷ ಚಿಲ್ಲರೆ ದುಡ್ಡು ಕೊಡ್ಬೇಕು ಅವ್ರು ನನಗೆ. ಬರ್ಕೊಟ್ಟಿದ್ದಾರೆ, ಸೈನ್ ಮಾಡಿದ್ದಾರೆ, ಎನ್ ಸಿ ಆಗಿದೆ. ನಾನು ಕಂಪ್ಲೇಂಟ್ ಕೊಟ್ಟಾಗ ಒಪ್ಕೊಂಡಿದ್ದಾರೆ ಮಾರ್ಚ್ ಒಂದನೇ ತಾರೀಕು ಕೊಡ್ತೀನಿ ಅಂತ. ಮಾರ್ಚ್ ಒಂದನೇ ತಾರೀಕು ಆದರೂ ಮುಗೀತು, ಹತ್ತು ದಿನ ಆಯಿತು, ಫೋನ್ ಎತ್ತಲಿಲ್ಲ. ನಾನು ಮಾಡಿದ್ದೀನಿ, ಸಿಬ್ಬಂದಿ ಮಾಡಿದ್ದಾರೆ, ಏನು ಸತ್ಯಾಸತ್ಯತೆ ಗೊತ್ತಿದೆ ಅವ್ರಿಗೂ. ಪೊಲೀಸ್ ಸ್ಟೇಷನಲ್ಲಿ, ಉಳಿಯ ಸ್ಟೇಷನಲ್ಲಿ ಎಲ್ರಿಗೂ ಗೊತ್ತಿದೆ. ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆಯ ಈ ವಿಚಾರವಾಗಿ ಎಲ್ಲ ಬಿಡಿಸಿ ಹೇಳಿದ್ದಾರೆ ಅವ್ರಿಗೆ. ಅವ್ರು ಕಷ್ಟ ಮಾಡ್ರೆ ದುಡ್ಡು ಕೊಟ್ಬಿಡಪ್ಪ, ಇವೆಲ್ಲ ಇಷ್ಟಕ್ಕಂತ ಯಾಕೆ ಅಂಕಲ್ ಮಾಡ್ಕೊಂಡು ಅವರು ಹೇಳಿದ್ದಾರೆ. ಅದ್ರಾಗ ಏನು ಸುಳ್ಳು ಹೇಳಿ ನಾವು ದುಡ್ಡು ಇಸ್ಕೋಬೇಕನ್ನೋ ಅವಶ್ಯಕತೆ ನನಗಿಲ್ಲ. ನಾವು ಕೇಳ್ತಿರೋದು ನಮ್ಮ ಗಾಡಿ ಮೆಟೀರಿಯಲ್ ಹೊಡೆದಿರೋದು, ರೋಡ್ ಮಾಡಿರೋದು, ನಾವು ಕೂಲಿ ಮಾಡಿರೋದು, ಲೇಬರ್ ದುಡ್ಡು ಕೇಳ್ತಾ ಇರೋದು. ಅಂದ್ರೆ ಇಪ್ಪತ್ತು ಲಕ್ಷ ನಾವು ಸುಳ್ಳು ಲೆಕ್ಕ ಬರ್ಕೊಂಡು ನಾನು ಬ ರೈಟಿಂಗಲ್ಲಿ ಅದನ್ನೂ ತೋರಿಸ್ತೀನಿ ನಿಮ್ಗೆ. ಇಪ್ಪತ್ತು ಲಕ್ಷ ಬರೆದಿರೋದು ರೈಟಿಂಗು ಇದೆ, ಎಲ್ಲದೂ ಕೊಡ್ತೀನಿ ನಾವು ಪ್ರೂಫ್ನ. ನಾವು ಅದಕ್ಕೆ ಏನು ಮಾಡಿರೋ ಪೊಲೀಸ್ನವರೆಲ್ಲ ಸೇವಿಟ್ಟು ಆಯ್ತಪ್ಪ ಒಂದು ತೀರ್ಮಾನ ಮಾಡ್ಕೊಂಡು ಅವ್ರಿಗೆ ಇಷ್ಟ ಒಂದನೇ ತಾರೀಕು ಕೊಟ್ಬಿಡು ಅಂತ ಹೇಳಿದ್ರು. ಆಯಿತು ಅಂತ ಒಪ್ಕೊಂಡು ಸೈನ್ ಮಾಡ್ದ ಬಂದ.
ಕೊರಟಗೆರೆ ವಕೀಲರ ಸಂಘದ ಚುನಾವಣೆ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಎಂಎಲ್ ಸಂತೋಷ್, ಉಪಾಧ್ಯಕ್ಷರಾಗಿ ಎಸ್ಎನ್ ಹನುಮಂತರಾಜು ಆಯ್ಕೆಯಾಗಿದ್ದಾರೆ ಎಂದು ಸಂಘದ ಮಾಜಿ ಅಧ್ಯಕ್ಷ ಬಿಎಲ್ ನಾಗರಾಜು ತಿಳಿಸಿದ್ದಾರೆ.
ಕೊರಟಗೆರೆ ವಕೀಲರ ಸಂಘದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಎಂಎಲ್ ಸಂತೋಷ್, ಉಪಾಧ್ಯಕ್ಷರಾಗಿ ಎಸ್ಎನ್ ಹನುಮಂತರಾಜು, ಪ್ರಧಾನ ಕಾರ್ಯದರ್ಶಿಯಾಗಿ ಎಂಎಚ್ ಮಂಜುನಾಥ್, ಜಂಟಿ ಕಾರ್ಯದರ್ಶಿಯಾಗಿ ಡಿ ಕೃಷ್ಣಪ್ಪ, ಖಜಾಂಚಿಯಾಗಿ ಕುಮಾರಿ ಅರುಂಧತಿ ವಕೀಲರ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ ಎಂದು ಸಂಘದ ಮಾಜಿ ಅಧ್ಯಕ್ಷ ಬಿಎಲ್ ನಾಗರಾಜು ತಿಳಿಸಿದರು. ನೂತನ ಅಧ್ಯಕ್ಷ ಎಂಎಲ್ ಸಂತೋಷ್ ಮಾತನಾಡಿ, ವಕೀಲರಾದ ನಮಗೂ ಬಹಳಷ್ಟು ಸಮಸ್ಯೆಗಳಿವೆ. ಆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಒದಗಿಸುವ ಕೆಲಸವನ್ನ ಮಾಡುತ್ತಾ ವಕೀಲರ ಕ್ಷೇಮಾಭಿವೃದ್ಧಿಗೆ ಶ್ರಮಿಸುವ ಕೆಲಸ ಮಾಡುತ್ತೇನೆ. ನನ್ನ ಮೇಲೆ ಭರವಸೆ ಇಟ್ಟು ಮತ ಹಾಕಿದ ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ ಧನ್ಯವಾದಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೊರಟಗೆರೆ ನ್ಯಾಯಾಲಯದ ವಕೀಲರಾದ ಎಎಂ ಕೃಷ್ಣಮೂರ್ತಿ, ಪುಟ್ಟರಾಜಯ್ಯ ಸೇರಿದಂತೆ ಹಿರಿಯ ಹಾಗೂ ಕಿರಿಯ ವಕೀಲರು ಹಾಜರಿದ್ದರು.
ಸೀನಿಯರ್ ಡಿವಿಷನ್ ಪೆಂಡಿಂಗ್ ಇದೆ, ಅದು ನಮ್ಮದು ಇಟರ್ನರಿ ಕೊಟ್ಟಿದೆ. ಈಗ ಅದು ಸೀನಿಯರ್ ಡಿವಿಷನ್ಗೆ ಪರ್ಮನೆಂಟ್ ಕೋರ್ಟ್ ತರಬೇಕು ಅಂತ ಹೇಳಿ ನಮ್ಮ ನಮ್ಮ ಏನು ಉಪಾಧ್ಯಕ್ಷರು ಇದ್ದಾರೆ ಅವ್ರನ್ನ ಅವರೆಲ್ಲ ಸಹಕಾರದೊಂದಿಗೆ ನಾವು ಹೋರಾಡಿ ಏನು ನಮ್ಮ ಸಂಘದಲ್ಲಿ ಏನು ಸಮಸ್ಯೆ ಇದೆ ಅದನ್ನೆಲ್ಲ ನಾವೆಲ್ಲ ಬಗೆಹರಿಸ್ತಂತ ಬಗೆಹರಿಸ್ತೀವಿ ಅಂತ ಹೇಳ್ತಾ ಆಶ್ವಾಸನೆ ಕೊಡ್ತಾ, ನಾನೇನು ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದರೆ ಅವರಿಗೆಲ್ಲ ಇನ್ನು ಮತ್ತೊಮ್ಮೆ ಒಂದು ಇನ್ನೊಂದು ಸತಿ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ ನಾನು ಈ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ವಕೀಲರ ಸಂಘದ ಪದಾಧಿಕಾರಿಗಳ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಚುನಾವಣೆಯಲ್ಲಿ ಈ ದಿನ ಚುನಾವಣೆ ನಡೆದು ಪ್ರತಿಸ್ಪರ್ಧಿಗಳ ಮಧ್ಯೆ ಹೋರಾಟ ಮಾಡಿ ಗೆಲ್ ಗೆಲುವಾಗಿರ್ತಕ್ಕಂಥ ಅಧ್ಯಕ್ಷರಾದ ಎಮ್ ಎಲ್ ಸಂತೋಷ್ ಅವರೇ ಹಾಗೂ ಉಪಾಧ್ಯಕ್ಷರಾದ ಎಸ್ ಎನ್ ಹನುಮಂತರಾಜ್ ಅವರೇ, ಪ್ರಧಾನ ಕಾರ್ಯದರ್ಶಿಯಾದ ಎಮ್ ಎಚ್ ಮಂಜುನಾಥರವರೇ ಹಾಗೂ ಜಂಟಿ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಡಿ ಕೆ ಕೃಷ್ಣಪ್ಪನವರೇ, ಅದೇ ರೀತಿ ಖಜಾಂಚಿಯಾದಂಥ ಶ್ರೀಮತಿ ಶಿವಕುಮಾರಿ ಅರುಂಧತಿಯವರೇ, ಎಲ್ರಿಗೂ ಸಮೇತ ಈ ಒಂದು ಚುನಾವಣೆಯ ಜಯವನ್ನು ಸ್ವೀಕರಿಸಿ ಅದರ ಜಯವನ್ನು ತಾವೆಲ್ಲನೂ ಅನುಭವಿಸ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಈ ಒಂದು ವಕೀಲರ ಸಂಘಕ್ಕೆ ಹಾಗೂ ನಮ್ಮ ವಕೀಲರಿಗೆ ಯಾವುದೇ ಒಂದು ರೀತಿಯ ಕುಂದುಕೊರತೆಗಳು ಅಥವಾ ಅವಶ್ಯಕತೆ ಬಿದ್ದಲ್ಲಿ ಎಲ್ಲ ಒಂದು ಸಮಸ್ಯೆಗಳ ಪರಿಹಾರಕ್ಕೆ ನೀವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ವಕೀಲರ ಸಂಘದ ಏಳಿಗೆಗೆ ಅಭಿವೃದ್ಧಿಗೆ ಶ್ರಮಿಸ್ತೀರಾ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಮ್ಮ ವಕೀಲರ ಸಂಘದ ಸದಸ್ಯರ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಶುಭ ಕಾರ್ಯಕ್ಕೆ ಚಾಲನೆ ನೀಡ್ತಾ ಇದ್ದೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನಡೆದಂತಹ ನಮ್ಮ ಕೊರಟಗೆರೆ ವಕೀಲರ ಸಂಘದ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ನನಗೆ ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ನನಗೆ ಎಲ್ಲರಿಗೂ ಸಹ ನನ್ನ ಹಿರಿಯ ಕಿರಿಯ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ನನ್ನ ನನ್ನ ಚಿರಋಣಿ. ಮತ್ತು ನಾವು ಇಲ್ಲಿನವರೆಗೂ ಏನು ಎಲೆಕ್ಷನ್ ಆಯಿತು ಅದನ್ನು ಏನೇ ನಡೆದಿದ್ರು ಸಹ ಅದನ್ನು ಮರೆತು ನಾವು ಏನು ಚುನಾಯಿತ ಪ್ರತಿನಿಧಿಗಳೇನಿದ್ದೀವಿ, ನಾವು ಈ ಒಂದು ಸಂಘದ ಒಂದು ಅಭಿವೃದ್ಧಿಗೆ ಎಲ್ಲರೂ ಒಗ್ಗಟ್ಟಿನಿಂದ ಶ್ರಮಿಸ್ತೀವಿ ಅಂತ ಹೇಳಿ ಈ ನನ್ನ ಎರಡು ಮಾತುಗಳನ್ನು ಆಡೋಕ್ಕೆ ಅವಶ್ಯಕ ಅವಕಾಶ ಕೊಟ್ಟಂಥ.
ಎಲ್ಲ ನನ್ನ ವಕೀಲ ಮಿತ್ರರಿಗೆ ಈ ಒಂದು ಶುಭ ಸಂದರ್ಭ ಏನು ಹೇಳ್ತೀನಿ ಅಂದರೆ, ನನ್ನ ಒಂದು ಈ ಗೆಲುವಿಗಾಗಿ ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿ ಎಲ್ಲರಿಗೂ ಸಹ ಒಂದು ಈ ಒಂದನ್ನು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ನಮ್ಮ ಕೊರಟಗೆರೆ ಬಾರ್ ವಕೀಲರ ಸಂಘ ಸಂಬಂಧಪಟ್ಟ ಹಾಗೆ ಕೆಲವು ಕುಂದುಕೊರತೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಮಿತ್ರರೇನಿದ್ದಾರೆ ಅವ್ರ ಸಹಕಾರದೊಂದಿಗೆ ಈ ಒಂದು ಕುಂದುಕೊರತೆ ಏನಿದೆ ಅದರ ಬಗ್ಗೆ ಗಮನಹರಿಸಿ ಈ ನಮ್ಮ ಒಂದು ನ್ಯಾಯಾಲಯ ಒಂದು ಬೇರೆ ಬಾರ ಇದಕ್ಕಾಗಲಿ ನಮ್ಮದು ಒಂದು ಮಾದರಿಯಾಗಿ ಒಂದು ಮಾಡೋಣ ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಎಲ್ಲ ಹಿರಿಯ ಕಿರಿಯ ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಎಲ್ಲರ ಜೊತೆಲೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿ ಈ ಒಂದು ನಮ್ಮ ಕೊರಟಗೆರೆ ಬಾರ್ ಕ್ಷೇಮಾಭಿವೃದ್ಧಿ ನಾನು ಸಂಪೂರ್ಣವಾಗಿ ನಾನು ತೊಡಗಿಸ್ಕೊಂಡು ಈ ಒಂದು ನಮ್ಮ ಕೊರಟಗೆರೆ ಬಾರ್ ಸಂಬಂಧಪಟ್ಟ ಹಾಗೆ ನನ್ನ ಒಂದು ಈ ನಮ್ಮ ಕೊರಟಗೆರೆ ಬಾರ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ನಾವು ತೊಡಗಿಸ್ಕೊಂಡು ಈ ಒಂದು ಕ್ಷೇಮ ಕ್ಷೇಮಾಭಿವೃದ್ಧಿ ನಾವು ಸಹಕಾರ ನೀಡ್ತೀನಿ ಅಂತ ಹೇಳ್ತೇನೆ. ನನ್ನ ಗೆಲುವಿಗೆ ಸಹಕರಿಸಿ ಎಲ್ಲರೂ ಸಹ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಾವು ಈ ದೇಶದ ನಾಗರಿಕರಲ್ವಾ, ಸಮಾಜದ ಭಾಗ ಅಲ್ವಾ? ಮುಸಲ್ಮಾನರು ಪ್ರಾಣಿಗಳು, ಸಮಾಜದಲ್ಲಿ ಬದುಕಲು ಅವರಿಗೆ ಯೋಗ್ಯವರಲ್ಲ, ನಮ್ಮ ಅಸ್ತಿತ್ವ ಇಲ್ಲ ಅಂತ ಘೋಷಣೆ ಮಾಡಲಿ ಎಂದು ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಶಾಸಕ ರಿಜ್ವಾನ್ ಅರ್ಷದ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬುಧವಾರ ಬಜೆಟ್ ಮೇಲಿನ ಚರ್ಚೆಯಲ್ಲಿ ಮಾತನಾಡಿದ ಅವರು, ಬಜೆಟ್ ಬಗ್ಗೆ ಬಹಳಷ್ಟು ಜನ ಪರವಾಗಿ ಮಾತನಾಡಿದರು. ಆದರೆ ವಿರೋಧ ಪಕ್ಷದವರು ಈ ಬಜೆಟ್ ಅನ್ನ ಮುಸ್ಲಿಂ ಬಜೆಟ್, ತುಷ್ಟೀಕರಣದ ಬಜೆಟ್, ಹಲಾಲ್ ಬಜೆಟ್ ಮತ್ತು ಮುಸ್ಲಿಂ ಲೀಗ್ ಬಜೆಟ್ ಅಂತ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಮುಸಲ್ಮಾನರು ನ್ಯಾಯಯುತ ತೆರಿಗೆ ಕಟ್ತಾ ಇಲ್ವಾ? ಬೊಕ್ಕಸಕ್ಕೆ ನಮ್ಮ ತೆರಿಗೆ ಹೋಗ್ತಾ ಇಲ್ವಾ? ನಮಗೆ ಅಧಿಕಾರ ಇಲ್ವಾ? ಇಲ್ಲ ಅಂದ್ರೆ ನಾವು ಮನುಷ್ಯರು ಅಲ್ಲ ಅಂತ ಘೋಷಣೆ ಮಾಡಿ. ಮುಸಲ್ಮಾನರು ಪ್ರಾಣಿಗಳು, ಸಮಾಜದಲ್ಲಿ ಬದುಕಲು ಯೋಗ್ಯರಲ್ಲ, ನಮ್ಮ ಅಸ್ತಿತ್ವ ಇಲ್ಲ ಅಂತ ಘೋಷಿಸಲಿ, ನಮಗೆ ನೋವಾಗುತ್ತಿದೆ ಎಂದರು.
ಮಾತನಾಡಿದ್ರು. ನಮ್ಮ ವಿರೋಧ ಪಕ್ಷದ ಸ್ನೇಹಿತರು ಬಜೆಟಿನ ವಿರೋಧವಾಗಿ ಮಾತಾಡಿದ್ರು. ಆದ್ರೆ ನನ್ಗೆ ನೋವು ಏನಾಯ್ತು ಅಧ್ಯಕ್ಷರೇ, ನಮ್ಮ ವಿರೋಧ ಪಕ್ಷದ ಎಲ್ಲ ನಮ್ಮ ಸ್ನೇಹಿತರು ಮಾಧ್ಯಮದಲ್ಲಿ ಏನ್ ಹೋಗಿ ಹೇಳಿದ್ರು, ಇದು ಮುಸ್ಲಿಂ ಬಜೆಟ್ ಅಂತ ಹೇಳಿದ್ರು.
ಓಕೆ.
ಮುಸಲ್ಮಾನರಿಗೆ ಹೋಲಿಸೋದಕ್ಕೆ ತುಷ್ಟೀಕರಣಕ್ಕೆ ಬಜೆಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಯಾರೋ ಮುಸ್ಲಿಂ ಲೀಗ್ ಬಜೆಟ್ ಅಂತ ಹೇಳಿದ್ರು, ಹಲಾಲ್ ಬಜೆಟ್ ಅಂತ ಹೇಳಿದ್ರು. ನಾನು ಇಷ್ಟೇ ಕೇಳಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ, ಹದಿನಾರು ಪರ್ಸೆಂಟ್ ಈ ರಾಜ್ಯದ ಜನಸಂಖ್ಯೆ ಅಲ್ಪಸಂಖ್ಯಾತರು, ಮುಸಲ್ಮಾನರು ಇದರಲ್ಲಿ ಹೆಚ್ಚಾಗಿ ಇದ್ದಾರೆ. ನಾವು ಈ ದೇಶದ ನಾಗರಿಕರಲ್ವಾ? ಮುಸಲ್ಮಾನರು ಈ ದೇಶ ಸಮಾಜದ ಭಾಗ ಅಲ್ವಾ? ನಾವು ನ್ಯಾಯಬದ್ಧವಾಗಿ ತೆರಿಗೆ ಕಟ್ತಾ ಇಲ್ವಾ ಅಧ್ಯಕ್ಷರೇ? ಈ ಬೊಕ್ಕಸ್ ಬೊಕ್ಕಸಲ್ಲಿ ನಮ್ಮ ಅಧಿಕಾರ ಇಲ್ವಾ? ನಮ್ಮ ತೆರಿಗೆ ಹೋಗ್ತಾ ಇಲ್ವಾ? ಅಂದ್ರೆ ಇಲ್ಲ ಅಂದ್ರೆ ನಮ್ ಡಿಕ್ಲೇರ್ ಮಾಡಿ, ನೀವು ಮನುಷ್ಯರಲ್ಲ ಮುಸಲ್ಮಾನರು, ನೀವೆಲ್ಲ ಪ್ರಾಣಿಗಳು, ನೀವು ಈ ಸಮಾಜದಲ್ಲಿ ಬದುಕಕ್ಕೆ ನಿಮ್ಗೆ ಅಧಿಕಾರ ಇಲ್ಲ, ನಿಮ್ಮ ಅಸ್ತಿತ್ವನೇ ಇಲ್ಲ, ನಿಮ್ಮ ಯೋಗ್ಯತೆ ಈ ಸಮಾಜದಲ್ಲಿ ಇರುವುದಕ್ಕೆ ಇಲ್ಲ. ಯಾಕಂದ್ರೆ ನೋವಾಗುತ್ತೆ ಅಧ್ಯಕ್ಷರೇ. ನಾಲ್ಕು ಲಕ್ಷದ ಹತ್ತು ಸಾವಿರ ಗಾತ್ರ ಇರ್ತಕ್ಕಂಥ ಬಜೆಟ್ ಅಲ್ಲಿ ನಾಲ್ಕು ಸಾವಿರದ ಐನೂರು ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥದ್ದು. ಮುಸಲ್ಮಾನರಿಗೆ, ಕ್ರೈಸ್ತರಿಗೆ, ಜೈನರಿಗೆ, ಬೌದ್ಧರಿಗೆ, ಪಾರ್ಸಿರರಿಗೆ, ಸಿಖ್ ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ. ಆಯ್ತು, ಎಲ್ಲ ನಾಲ್ಕು ಸಾವಿರದ ಐನೂರು ಕೋಟಿ ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ ಅಂದ್ರೂ ನಾವು ಹದಿನೈದು ಪರ್ಸೆಂಟ್ ಜನಸಂಖ್ಯೆ ಇದೆಯಲ್ಲ ಅಧ್ಯಕ್ಷರೇ, ನಮ್ಮ ತೆರಿಗೆನೂ ಕೂಡ ಒಂದು ಟೂತ್ ಬ್ರಷ್ ತಗೊಂಡ್ರು ತೆರಿಗೆ ಕಟ್ಟಬೇಕಲ್ಲ ಅಧ್ಯಕ್ಷರೇ. ಹದಿನೈದು ಪರ್ಸೆಂಟ್ ಜನಸಂಖ್ಯೆ ಎಷ್ಟು ಸಾವಿರ ಕೋಟಿ ತೆರಿಗೆ ಕಟ್ಟಿಲ್ಲ? ನಮ್ಮ ಪ್ರಧಾನಮಂತ್ರಿಗಳು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಅಲ್ಲ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಅವರು ಸ್ಲೋಗನ್ ಕೊಟ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಹಿಂದಿ ಗೊತ್ತಿಲ್ಲದೆ ಇದ್ರೆ ನಾನೇ ಹೇಳ್ಕೊಡ್ತೀನಿ ಅದರ ಅರ್ಥ ಏನು ಅಂತ. ಮತ್ತೆ ಇನ್ನೊಂದು ವರ್ಷ ಬಂದು ಹೇಳಿದ್ರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್, ಅಂದ್ರೆ ಎಲ್ಲರಿಗೂ ವಿಶ್ವಾಸದಲ್ಲಿ ತಗೊಂಡು ಹೋಗ್ತೀವಿ ಅಂತ ಹೇಳಿ ಅಂತ ಹೇಳಿದ್ರು. ಇವತ್ತು ರಾಜ್ಯದ ನಮ್ಮ ಬಿಜೆಪಿಯ ಸ್ನೇಹಿತರು ಈ ಮೀಡಿಯಾದಲ್ಲಿ ಮಾತಾಡಿರ್ತಕ್ಕಂಥ ಕೇಂದ್ರ ಸಚಿವರಿಂದ ಒಬ್ಬ ಕಾರ್ಯಕರ್ತವರೆಗೂ ಏನ್ ಮಾತಾಡಿದ್ದಾರೆ ಅಂದ್ರೆ, ಇದು ಹಲಾಲ್ ಬಜೆಟ್, ಇದು ಮುಸಲ್ಮಾನರ ಬಜೆಟ್. ಅರೆ ನಾಲ್ಕು ಲಕ್ಷದ ಹತ್ತು ಕೋ ಹತ್ತು ಸಾವಿರ ಕೋಟಿ ಗಾತ್ರದ ಬಜೆಟ್ ಮುಸಲ್ಮಾನರ ಬಜೆಟ್ ಆಗೈತಾ? ನಾಲ್ಕು ಸಾವಿರದ ಐನೂರು ಕೋಟಿ ಮುಸಲ್ಮಾನರು ಕೊಟ್ರು, ಮುಸಲ್ಮಾನರು ಈ ದೇಶದ ನಾಗರಿಕರಲ್ವಾ?
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ವಾಡಿ ಪೊಲೀಸ್ ಠಾಣೆಯಲ್ಲಿ ಪೊಲೀಸರು ಇಸ್ಪೀಟ್ ಆಡಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ್ದು, ಐವರು ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ಸೇವೆಯಿಂದ ಅಮಾನತುಗೊಳಿಸಿ ಎಸ್ಪಿ ಅಡೂರು ಶ್ರೀನಿವಾಸುಲು ಆದೇಶಿಸಿದ್ದಾರೆ.
ಇಬ್ಬರು ಸಮವಸ್ತ್ರದಲ್ಲಿ, ಮೂವರು ಬಣ್ಣದ ಡ್ರೆಸ್ನಲ್ಲಿ ಠಾಣೆಯ ಮೊದಲ ಮಹಡಿಯಲ್ಲಿ ಇಸ್ಪೀಟ್ ಆಡಿದ್ದಾರೆ. ಆದರೆ ಇದರ ವಿಡಿಯೋ ಹಳೆಯದು ಎನ್ನಲಾಗುತ್ತಿದೆ. ಕಳೆದ ದಸರಾ ಆಯುಧ ಪೂಜೆ ಸಂದರ್ಭದಲ್ಲಿ ಠಾಣೆಯಲ್ಲಿ ಇಸ್ಪೀಟ್ ಆಡುವಾಗ ಮಹಿಳಾ ಕಾನ್ಸ್ಟೇಬಲ್ ಒಬ್ಬರು ವಿಡಿಯೋ ಮಾಡಿದ್ದರಂತೆ. ನಂತರ ಇದೇ ವಿಡಿಯೋ ಇಟ್ಟುಕೊಂಡು ಬ್ಲಾಕ್ ಮೇಲ್ ಸಹ ಮಾಡಿದ್ದು, ಮಹಿಳಾ ಕಾನ್ಸ್ಟೇಬಲ್ ಅನ್ನು ಬೇರೆಡೆ ವರ್ಗಾವಣೆ ಮಾಡಲಾಗಿತ್ತು. ಇದೇ ಕಾರಣಕ್ಕೆ ವಿಡಿಯೋ ವೈರಲ್ ಮಾಡಲಾಗಿದೆ ಎಂಬ ಮಾತುಗಳು ಕೇಳಿ ಬಂದಿತ್ತು. ವಿಡಿಯೋ ಹೊಸದೋ ಅಥವಾ ಹಳೆಯದೋ ಎಂಬುದು ತನಿಖೆಯಿಂದ ಗೊತ್ತಾಗುತ್ತದೆ. ಆದರೆ ಠಾಣೆಯಲ್ಲಿ ಇಸ್ಪೀಟ್ ಆಡಿದ್ದು ಅಕ್ಷಮ್ಯ ಅಪರಾಧ ಎಂದು ಹೇಳಿರುವ ಎಸ್ಪಿ ಅಡೂರು ಶ್ರೀನಿವಾಸುಲು ತಕ್ಷಣ ಅಧಿಕಾರಿಗಳಿಂದ ವರದಿ ತರಿಸಿ ಎಎಸ್ಐ ಸೇರಿ ಐವರನ್ನ ಅಮಾನತು ಮಾಡಿದ್ದಾರೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV, ಇದು ಕನ್ನಡಿಗರ ಭರವಸೆ.